ಏ ಧರ್ಮವನ್ನು ಕಟ್ಟಿ ಬಡಿಯುವ ಕೆಟ್ಟ ನನ್ನ ಮಗನೇ, ಕೈ ಬಿಡಲೇ ನಮ್ಮ ಅಣ್ಣನ ಸರಿತನ್ನು. ನಮ್ಮ ಅಣ್ಣನ ಎದೆಯ ಮೇಲೆ ಕೈ ಇಟ್ಟ ನಿನ್ನ ಕೆಟ್ಟ ಕೈಯನ್ನು ತುಂಡು ತುಂಡಾಗಿ ಕಡಿದು ಬಿಟ್ಟ ಮಗನ ಬಲು ಎತ್ತರ.
ಲೇದನ ಸ್ಥಾನಕ್ಕೆ ಕಾಲು ಇಟ್ಟು ಅಟ್ಟಾಸದಿಂದ ಅರ್ಬರಿಸುತ್ತ ಅಬ್ಬರಿಸುವ ವಿವೇಕಿನ ಮಗನೇ, ನೀನು ಬಂದಿರುವುದು ಎಲ್ಲಿಗೆ ಗೊತ್ತಾ? ನಾಯಕ ಸಿದ್ದಪ್ಪ ನಾಯಕನ ಗಡಿಯಲ್ಲಿ ಇಟ್ಟು ನಾಗರ ಹಾವಿನಂತೆ ಎಡೆ ಎತ್ತಿ ಬುದುಗುಡಿದರೆ ಕೆಟ್ಟ ಕೆಟ್ಟ ಸೇರಬೇಕಾಗುತ್ತದೆ. ಈ ನಿನ್ನ ಕೆಟ್ಟ ದೇಹ ಎನ್ನುವುದು ನೆನಪಿರಲಿ ಮಗನೇ.
ಏ ಸಿದ್ಧ, ನಿನ್ನಂತ ಭೂತಿಗಳನ್ನು ಮಕ್ಕಳಿಗೆ ಒದ್ದು ಬುದ್ಧಿ ಕಲಿಸಿದ ಸಿದ್ಧ ಪ್ರಸಿದ್ಧ ಜಯ ಸೂರ್ಯ. ಆ ಸೂರ್ಯ ಬಿಡುವುದು ಕಿರಣ, ಈ ಸೂರ್ಯ ತರುವುದು ಮರಣ. ನಾಡು ಬೆಳಗುವನು ಆ ಸೂರ್ಯ, ನ್ಯಾಯವಾಗಿ ಬಾಳುವನು ಈ ಸೂರ್ಯ, ಸರ್ವರನ್ನು ಸಮನಾಗಿ ಕಾಣುವನು ಆ ಸೂರ್ಯ, ಅನ್ಯಾಯ ಮಾಡಿದವರನ್ನು ಪಚ್ಚ ಹಾಕುವನು ಈ ಸೂರ್ಯ, ಈ ಜಗತ್ತು ಬೆಳಗುವನು ಆ ಸೂರ್ಯ, ಈ ಜನರನ್ನ ಕಾಯುವನು ಈ ಜಯ ಸೂರ್ಯ.
ಜಯ ಸೂರ್ಯ.
ಲೇ, ಜನಗಳ ಗುಣವನ್ನು ಅರಿಯದೆ ಗುಣಗುಟ್ಟುವ ಪುಟ್ಟ ಪಶುವೆ. ನೋಟು ಕೊಟ್ಟರೆ ಯಾರಿಗೆ ಬೇಕಾದರೂ ಓಟು ಕೊಟ್ಟು ಸೀಟು ಏರಿಸುವ ಈ ಜನ ನಿನ್ನ ಬೆನ್ನೆಲುಬಾಗಿ ನಿಲ್ಲುತ್ತಾರೆಂದು ಕನಸನ್ನು ಕಟ್ಟಿಕೊಂಡು ಈ ಮೂರ ಜನರ ಆಡಂಬರವನ್ನು ಕೊಚ್ಚಿಕೊಳ್ಳಬೇಡ. ಸುಮ್ಮನೆ ನಮ್ಮ ಆತ್ಮಂತೆ ಒಪ್ಪಿಕೊಂಡರೆ ಬರುವ ಲಾಭದಲ್ಲಿ ನಮಗರ್ಧ ನಿನಗರ್ಧ. ಹೇಳು, ನಾನು ಹೇಳಿದ ಹಾಗೆ ನೋಡಿದುಕೊಳ್ಳುವೆಯಾ ಇಲ್ಲ ಈ ನಿನ್ನ ಪ್ರಾಣ ಎಂಬ ಪಕ್ಷಿಯನ್ನು ಹಾರಿಸಬೇಕಾ?
ಏ ನನ್ನ ಪ್ರಾಣಕ್ಕೆ ಮೋಸದ ಬಾಣ ಹೂಡುವ ಕೋಣ, ನಿಮ್ಮಂತೆ ಅರ್ಧ ಅರ್ಧ ಭಾಗ ಮಾಡಿಕೊಂಡು ಸರ್ಕಾರದ ಸವಲತ್ತನ್ನು ನುಂಗಿ ಹಾಕಿ ಸರ್ಕಾರದ ಖಜಾನೆ ಖಾಲಿ ಮಾಡಿ ಜಾಲಿ ಮಾಡುತ್ತಿದ್ದರೆ ಇಂದಿನ ರಾಜಕಾರಣಿಗಳು. ಸರ್ಕಾರದವರು 1 ರೂಪಾಯಿ ಕೆಜಿ ಅಕ್ಕಿಯನ್ನು ಕೊಟ್ಟರೆ ಅದನ್ನು ನಿಮ್ಮಂತ ಕೆಟ್ಟ ನನ್ನ ಮಕ್ಕಳ ಮಧ್ಯದಲ್ಲಿ ಕದ್ದು 30 ರೂಪಾಯಿಗೆ ಮಾರಿಕೊಂಡು ಪುಂಡ ಪುಡಾರಿಯಾಗಿ ಮೆರೆಯುತ್ತಿದ್ದರೆ ಇಂದಿನ ಬಡ ಜನರ ಬಂಧುವಾಳದಲ್ಲಿ.
ನಿನಗ ಬೇಡವಾದ ವಿಷಯನ್ನು ಬುಡ ಬೇಡ ಸಮೇತ ಸೋತಿ ನೋಡುತ್ತಿರಲು ನಿನಗೆ ಬದುಕಿನ ಮೇಲೆ ಆಸೆ ಇದೆ ತಾನೆ? ತಿಳಿಸಿ ಹೇಳುತ್ತೇನೆ, ತಿಳಿದುಕೋ. ಇಲ್ಲವಾದರೆ ಮುಂದೆ ಏನು ಮಾಡಬೇಕೆಂದು ನಿಮಗೆ ಚೆನ್ನಾಗಿ ಗೊತ್ತಿದೆ.
ಮೊದಲು ತೊಲಗಲೇ ಇಲ್ಲಿಂದ.
ನಾಯಕರೇ, ಅರ್ಥವಿಲ್ಲದ ಮಾತಿಗೆ ವ್ಯರ್ಥ ಮಾತನಾಡಿ ವೈರತ್ವ ಕಟ್ಟಿಕೊಳ್ಳುವುದು ಬೇಡ. ಸರಕಾರದ ಗಂಟು ಯಾರಪ್ಪನ ಮನೆಯದಲ್ಲ, ಅದು ಸಾರ್ವಜನಿಕರ ಸೊತ್ತು. ಅದನ್ನು ಕಿತ್ತುಕೊಳ್ಳುವುದು ಯಾರಿಂದಲೂ ಸಾಧ್ಯವಿಲ್ಲ. ಜಯಸೂರ್ಯ, ನಾವಿನ್ನು ಬರುತ್ತೇವೆ ನಾಯಕರೇ.
ಏ ಸೀತಾ, ಬುದ್ಧಿ ಇದ್ದರೆ ತಿದ್ದುಕೋ, ಇಲ್ಲವಾದರೆ ಅಳಿದು ಹೋಗುತ್ತದೆ ಈ ನಿನ್ನ ಸಾಮ್ರಾಜ್ಯ. ಧರ್ಮ ಎಲ್ಲಿ ಇರುತ್ತದೆ ಅಲ್ಲಿ ಈ ಜಯಸೂರ್ಯ ಬರುತ್ತೇನೆ. ಬಾ, ಹೋಗೋಣ.
ಸಾಧ್ಯವಿಲ್ಲ. ಈ ಪ್ರಳಯಾಂತಕ ಪ್ರಖ್ಯಾತನ ಇತಿಹಾಸದಲ್ಲಿ ಅಸಾಧ್ಯ ಎನ್ನುವುದು ಯಾವ ಕೆಲಸನೂ ಇಲ್ಲ. ಮಾನುಳ್ಳವರ ಮನೆತನೆಂದು ಬಿರುದು ಪಡೆದಿರುವ ಆ ನಿಮ್ಮ ಮನೆತನದಲ್ಲಿ ಮುತ್ತಿನಂತಿರುವ ನಿನ್ನ ಅತ್ತಿಗೆಗೆ ನನ್ನ ಕಾಮದ ಮುತ್ತನ್ನು ಒತ್ತದಿದ್ದರೆ ನನ್ನ ಹೆಸರು ಪ್ರಪಂಚವನ್ನೇ ಪ್ರಳಯ ಮಾಡಬಲ್ಲ ವೀರ ಪರಾಕ್ರಮಿ ಪ್ರಖ್ಯಾತನೇ ಅಲ್ಲ. ಬನ್ನಿ ನಾಯಕರೇ, ಹೋಗೋಣ.
ಕೈಚೀಲ ಕಿತ್ತೋಗಿರುವ ನಿನ್ನ ತಲೆಯಿಂದ ಕಿತ್ತಾಕುವ ಒಂದು ಕತಡ ಐಡವಳು.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಅಪ್ಪ ನಾಯಕರ? ಇಲ್ಲಿ ಮಂದ್ಯ ಬೇಡ, ಅಲ್ಲಿ ಮದುಗುಡ್ರಿ ಸಂಧ್ಯಾಗ ತುಂಬರ್ರಿ, ಮದುಗುಡ್ರಿ ಸಂಧ್ಯಾಗ.